ಸ್ನೇಹಿತರೆ, ಸದ್ಯದ ದೇಶದ ರಾಜಕೀಯದಲ್ಲಿ ಮೋಸ್ಟ್ ಅನ್ಪ್ರೆಡಿಕ್ಟೇಬಲ್ ರಾಜಕಾರಣಿ ಅಂದರೆ ಅದು ಬಿಹಾರದ ಮುಖ್ಯಮಂತ್ರಿ nithishkumar. Nithishkumar ಯಾವಾಗ ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ ಅನ್ನೋದು ಅವರ ಅತ್ಯಾಪ್ತರಿಗೂ ಸಹ ಗೊತ್ತಿರಲ್ಲ, ಪತ್ರಕರ್ತರು ಕೂಡ ಗೆಸ್ ಮಾಡೋದಕ್ಕಾಗಲ್ಲ. ಹಾಗೆ ಅವ್ರ ಜೊತೆ ಇರ್ತಕ್ಕಂಥ ಇನ್ಯಾವುದೇ ರಾಜಕಾರಣಿಗಳಿಗೂ ಕೂಡ ಅವರ ಮನಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಈ ಕ್ಷಣದವರೆಗೂ ಕೂಡ ಸಾಧ್ಯವಾಗಿಲ್ಲ. ಕಳೆದ ಇಪ್ಪತ್ತು ವರ್ಷಗಳ ಅವಧಿಯಲ್ಲಿ ಒಂದೇ ಒಂದು ಬಾರಿ ಕೂಡ ಸಂಪೂರ್ಣ ಬಹುಮತದೊಂದಿಗೆ ಬಿಹಾರದಲ್ಲಿ ಅಧಿಕಾರಕ್ಕೆ ಬರದೇ ಇದ್ರೂ ಕೂಡ ಒಂಬತ್ತು ಬಾರಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿರ್ತಕ್ಕಂಥವರು nithishkumar. ಈ ಇಪ್ಪತ್ತು ವರ್ಷದ ಅವಧಿಯಲ್ಲಿ ಕೇವಲ ಒಂದು ಬಾರಿ ಮಾತ್ರ ಮಾಂಜಿ ಅವರಿಗೆ ಕೆಲವೇ ಕೆಲವು ದಿನಗಳ ಒಂದು ಆಡಳಿತವನ್ನು ಬಿಟ್ಕೊಟ್ಟಿದ್ದಂತಹ nithishkumar ಪದೇ ಪದೇ ಬಿಹಾರದ ಎರಡು ಪ್ರಬಲ ರಾಜ್ಯಗಳೊಂದಿಗೆ ರಾಜಕೀಯ ಪಕ್ಷಗಳೊಂದಿಗೆ ಹೊಂದಾಣಿಕೆಯನ್ನು ಮಾಡಿಕೊಳ್ಳೋದ್ರ ಮೂಲಕ ಸತತವಾಗಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸ ಅನುಭವಿಸ್ತಾ ಇದ್ದಾರೆ. ಒಂದ್ಸರಿ ಬಿಜೆಪಿಯೊಂದಿಗೆ ಹೊಂದಾಣಿಕೆ ಮಾಡ್ಕೊಂಡು ಮುಖ್ಯಮಂತ್ರಿ ಆದರೆ ಇನ್ನೊಂದು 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 ಸರಿ ಆರ್ ಜೆ ಡಿಯೊಂದಿಗೆ ಹೊಂದಾಣಿಕೆಯನ್ನು ಮಾಡ್ಕೊಂಡು ಮುಖ್ಯಮಂತ್ರಿ ಆಗ್ತಾರೆ. ಈ ಅವಧಿಯಲ್ಲೂ ಕೂಡ ಮೊದಲು ಆರ್ ಜೆ ಡಿಯೊಂದಿಗೆ ಹೊಂದಾಣಿಕೆಯೊಂದಿಗೆ ಬಿ ಮುಖ್ಯಮಂತ್ರಿಯಾಗಿದ್ದಂಥ nithishkumar Lok Sabha ಚುನಾವಣೆ ಹತ್ರ ಬರ್ತಿದ್ದಂಥ ಸಂದರ್ಭದಲ್ಲಿ ಬಿಜೆಪಿ ಜೊತೆಗೆ ಕೈ ಜೋಡಿಸಿ ಅಲ್ಲೂ ಕೂಡ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಸ್ವೀಕರಿಸಿದರು. ಈ ರೀತಿ ಕಳೆದ ಇಪ್ಪತ್ತು ವರ್ಷದ ಅವಧಿಯಲ್ಲಿ ಒಂದೇ ಒಂದು ಬಾರಿ ಕೂಡ ತನ್ನ ಪಕ್ಷವನ್ನು ಸ್ವತಂತ್ರವಾಗಿ ಅಧಿಕಾರಕ್ಕೆ ತರೋದಿಕ್ಕೆ ಸಾಧ್ಯವಾಗದೆ ಹೋದರೂ ಒಂಬತ್ತು ಬಾರಿ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನು ಅನುಭವಿಸ್ತಾ ಇರತಕ್ಕಂಥ nithishkumar ಇದೀಗ ಮತ್ತೊಮ್ಮೆ ಬಿಜೆಪಿಯ ಮೈತ್ರಿಗೆ ಕೈಕೊಟ್ಟು ಆರ್ ಜೆ ಡಿಯನ್ನ ಸೇರ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದಾವೆ. ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ತಿಂಗಳಿಗೆ ಆ ಬಿಹಾರದ ಪ್ರಸ್ತುತ ವಿಧಾನಸಭಾ ಚುನಾವ ವಿಧಾನಸಭೆಯ ಒಂದು ಅವಧಿ ಮುಕ್ತಾಯವಾಗುತ್ತೆ. ಅದರೊಳಗೆ ಬಿಹಾರ ರಾಜ್ಯಕ್ಕೆ ವಿಧಾನಸಭೆಗೆ ಚುನಾವಣೆ ಬರುತ್ತೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದಾವೆ. ಇದೇ ಸಂದರ್ಭದಲ್ಲಿ ಆರ್ ಜೆ ಡಿಯ ಲಾಲೂ ಪ್ರಸಾದ್ ಯಾದವ್ ಅವರ ಪುತ್ರ tejaswiyadav ಅವರೊಂದಿಗೆ ಈಗಾಗಲೇ nithishkumar ಅತ್ಯಂತ ಉತ್ತಮ ಸಂಪರ್ಕವನ್ನು ಹೊಂದಿದ್ದಾರೆ. ಅವರ ಇಬ್ಬರ ನಡುವೆ ರಹಸ್ಯ ಮಾತುಕತೆಗಳು ಕೂಡ ನಡೆದಿದೆ ಎನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಬಿಜೆಪಿ ಕೂಡ ಬಿಹಾರದಲ್ಲಿ ಈಗ ಸದ್ಯಕ್ಕೆ nithishkumar ಅವರನ್ನ ನಂಬುವ ಪರಿಸ್ಥಿತಿಗಿಲ್ಲ. nithishkumar ಅವರನ್ನ ಬಿಟ್ಟು ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ತಾವು ಸ್ವತಂತ್ರವಾಗಿ ಅಧಿಕಾರಕ್ಕೆ ಬರೋದಕ್ಕೆ ಏನೆಲ್ಲ ಮಾಡಬೇಕೋ ಆ ಪ್ರಯತ್ನವನ್ನು ಈಗಾಗಲೇ ಬಿಜೆಪಿ ಆರಂಭಗೊಳಿಸಿದೆ. ಇದೇ ಸಂದರ್ಭದಲ್ಲಿ ಒಂದು ವೇಳೆ nithishkumar ಬಿಜೆಪಿಯೊಂದಿಗಿನ ತನ್ನ ಸಂಬಂಧವನ್ನು ಕಡಿದುಕೊಂಡು ಆರ್ ಜೆ ಡಿ ಜೊತೆಗೆ ಕೈ ಜೋಡಿಸಿದ್ದೇ ಆದರೆ ಅದು ಕೇವಲ ಬಿಹಾರದ ಒಂದು ಸರ್ಕಾರಕ್ಕಷ್ಟೇ ಅಲ್ಲ, ಕೇಂದ್ರ ಸರ್ಕಾರದ ಮೇಲೂ ಕೂಡ ಬಹುದೊಡ್ಡ ಪರಿಣಾಮವನ್ನು ಬೀರುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ.
ಮೊನ್ನೆ ನಡೆದಂತಹ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಯಾವಾಗ ಕೇವಲ ಇನ್ನೂರ ನಲವತ್ತೊಂದು ಸ್ಥಾನಗಳಿಗೆ ಸೀಮಿತವಾಯಿತೋ ಆಗ ಟಿ ಡಿ ಪಿಯ ಚಂದ್ರಬಾಬು ನಾಯ್ಡು ಮತ್ತು ಜೆ ಡಿ ಯುನ nithishkumar ಅವರ ಬಲ ಎನ್ ಡಿ ಎ ಮೈತ್ರಿಕೂಟಕ್ಕೆ ಅತ್ಯಂತ ಪ್ರಮುಖ ಪಾತ್ರವನ್ನು ವಹಿಸಿದ್ದನ್ನು ನಾವು ನೋಡಿದ್ವಿ. ಆ ಒಂದು ಸಂದರ್ಭದಲ್ಲಿಯೇ nithishkumar N D A ಮೈತ್ರಿಕೂಟಕ್ಕೆ ಕೈ ಕೊಡ್ತಾರೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ವು. ಅದಕ್ಕೆ ತಕ್ಕಂತೆ nithishkumar ಬಿಹಾರದಿಂದ ದೆಹಲಿಗೆ ಈ tejaswiyadav ಅವರ ಜೊತೆಗೆ ವಿಮಾನ ಪ್ರಯಾಣವನ್ನ ಮಾಡಿದಂತಹ ಸಂದರ್ಭದಲ್ಲಿ ಬಹುದೊಡ್ಡ ಗುಸುಗುಸು ಎದ್ದಿತ್ತು. ಆದರೆ ಕೊನೆಗೂ ಕೂಡ nithishkumar ಎನ್ ಡಿ ಎಗೆ ತನ್ನ ಬೆಂಬಲವನ್ನು ಮುಂದುವರಿಸಿದ್ದನ್ನು ನಾವು ನೋಡಿದ್ವಿ. ಇದೀಗ ಮತ್ತೊಮ್ಮೆ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿಯೊಂದಿಗಿನ ಸಂಬಂಧ ಹದಗೆಡಿಸ್ಕೊಂಡಿರ್ತಕ್ಕಂಥ ಜೆ ಡಿ ಯುನ ಮುಖ್ಯಸ್ಥ ಆರ್ ಜೆ ಡಿಯೊಂದಿಗೆ ಕೈ ಜೋಡಿಸ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಇದಕ್ಕೆ ತಿರುಗೇಟನ್ನು ಕೊಡ್ತಕ್ಕಂಥ ಪ್ರಯತ್ನಕ್ಕೆ ಬಿಜೆಪಿ ಕೂಡ ಕೈ ಹಾಕಿದೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದು, ಇದೀಗ B J P R J D sorry J D ಯುನ ನಾಯಕ ಬಿಹಾರದ ಮುಖ್ಯಮಂತ್ರಿ ನಿತೀಶ್ ಕುಮಾರ್ಗೆ ಬಹುದೊಡ್ಡ ಶಾಕ್ ಒಂದನ್ನು ಕೊಡೋ ತಯಾರಿಯನ್ನ ಮಾಡ್ಕೊಳ್ತಿದೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗ್ತಾ ಇದ್ದಾವೆ. ಬನ್ನಿ ಸ್ನೇಹಿತರೆ, ಹಾಗಾದ್ರೆ ಬಿಹಾರಕ್ಕೆ ಸಂಬಂಧಪಟ್ಟಂತೆ ಜೆ ಡಿ ಯುನ ನಾಯಕ ಮುಖ್ಯಮಂತ್ರಿ ನಿತೀಶ್ ಕುಮಾರ್ಗೆ ಬಿಜೆಪಿ ಯಾವ ರೀತಿಯ ಒಂದು ಶಾಕ್ ಕೊಡೋ ತಯಾರಿಯನ್ನ ಮಾಡ್ಕೊಳ್ತಾ ಇದೆ, ನಿಜಕ್ಕೂ ಕೂಡ ಈ ರೀತಿಯ ಬೆಳವಣಿಗೆ ಆ ಬಿಹಾರದಲ್ಲಿ ಆಗಿದ್ದೇ ಆದರೆ nithishkumar ಒಬ್ಬಂಟಿ ಆಗ್ತಾರಾ? ಒಂದ್ಸರಿ ತಿಳ್ಕೊಂಡು ಬರೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಾನು ಕೊಡ್ತಕ್ಕಂಥ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ಈಗಾಗಲೇ ಬಿಹಾರದಲ್ಲಿ ಬಿಜೆಪಿ ಮತ್ತು ಜೆ ಡಿ ಯುನ ಸಂಬಂಧ ದಿನದಿಂದ ದಿನಕ್ಕೆ ಅಳಿಸೋಗ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಇಬ್ಬರ ನಾಯಕರು ಕೂಡ ಓಪನ್ ಆಗಿ nithishkumar ಕುರಿತು ಮಾತನಾಡಿದ್ದಾರೆ. ಆ ಮಾತುಗಳು ಈಗ ಅತ್ಯಂತ ಹೆಚ್ಚು ಚರ್ಚೆಗೊಳಗಾಗ್ತಾ ಇದ್ದಾವೆ. ಅದರಲ್ಲಿ ಒಬ್ಬರು ಕೇಂದ್ರದ ಸಚಿವರಾಗಿರ್ತಕ್ಕಂಥ girirajsingh. ಇವ್ರು ಹೇಳ್ತಾರೆ, ಆರ್ ಜೆ ಡಿ ಅಧಿಕಾರದಲ್ಲಿದ್ದಂಥ ಸಂದರ್ಭದಲ್ಲಿ ಬಿಹಾರ ಒಂದು ಜಂಗಲ್ ರಾಜ್ಯವಾಗಿತ್ತು. nithishkumar ಅಧಿಕಾರಕ್ಕೆ ಬಂದ ಮೇಲೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಇಲ್ಲಿ ನಡೆಸಿದ್ದಾರೆ. ಅದೇ ರೀತಿ ಬಿಹಾರದಲ್ಲಿದ್ದಂತಹ ಒಂದು ಜಂಗಲ್ ರಾಜ್ಯದ ಕುಖ್ಯಾತಿಯನ್ನು ತೆಗೆದು ಈಗ ಒಂದು ಅಭಿವೃದ್ಧಿಯ ಕಡೆಗೆ ಬಿಹಾರವನ್ನು ತೆಗೆದುಕೊಂಡು ಹೋಗ್ತಾ ಇದ್ದಾರೆ. ಅವರ ಸೇವೆಯನ್ನು ಪರಿಗಣಿಸಿ ರಾಜ್ಯ ಕೇಂದ್ರ ಸರ್ಕಾರ ಅವರಿಗೆ ಭಾರತ ರತ್ನದಂತಹ ಮಹೋನ್ನತ ಪ್ರಶಸ್ತಿಯನ್ನು ಕೊಡಬೇಕು. ಅದು ಯಾವ ರೀತಿ ಅಂದರೆ, ಒರಿಸ್ಸಾದ ಮಾಜಿ ಮುಖ್ಯಮಂತ್ರಿ navinpatnayak ಪಟ್ನಾಯಕ್ ಅವರ ರೀತಿಯಲ್ಲಿ ಇವ್ರಿಗೂ ಕೂಡ ಭಾರತ ರತ್ನದಂತಹ ಮಹೋನ್ನತ ಪದ ಒಂದು ಪ್ರಶಸ್ತಿಯನ್ನು ಕೊಡಬೇಕು ಅನ್ನುವ ಆಗ್ರಹವನ್ನು ಮಾಡೋದ್ರ ಮೂಲಕ navinpatnayak ರೀತಿಯಲ್ಲಿಯೇ nithishkumar ಕೂಡ ಮುಂದಿನ ದಿನಗಳಲ್ಲಿ ರಾಜಕೀಯ ನಿವೃತ್ತಿಯನ್ನ ತೆಗೆದುಕೊಳ್ಬೇಕು ಅನ್ನುವ ಒಂದು ಸ್ಪಷ್ಟ ಸಂದೇಶವನ್ನ girirajsingh ಚೌಹಾಣ್ girirajsingh ಅವರು ರವಾನಿಸಿದ್ದಾರೆ. ಹಾಗೇನೆ nithishkumar ಸಂಪುಟದಲ್ಲಿಯೇ ಉಪಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾ ಇರತಕ್ಕಂಥ ಬಿಜೆಪಿಯ ವಿಜಯ್ ಸಿನ್ಹಾ ಕೂಡ ಮೊನ್ನೆ ಅಟಲ್ ಬಿಹಾರಿ ವಾಜಪೇಯಿ ಅವರ ನೂರನೇ ಜನ್ಮದಿನದ ಸಂದರ್ಭದಲ್ಲಿ ಮಾತನಾಡುವ ಸಂದರ್ಭದಲ್ಲಿ ಒಂದು ಸ್ಪಷ್ಟವಾದ ಸೂಚನೆಯನ್ನು ಕೊಟ್ಟರು. ನಾವು ಅಟಲ್ ಬಿಹಾರಿ ವಾಜಪೇಯಿ ಅವರ ಆತ್ಮಕ್ಕೆ ಶಾಂತಿಯನ್ನೇನಾದರೂ ಮುಕ್ತಿಯನ್ನು ನಾವು ಕೊಡಬೇಕು ಅನ್ನೋದೇ ಆದರೆ ಬಿಹಾರದಲ್ಲಿ ಸ್ವತಂತ್ರವಾಗಿ ಬಿಜೆಪಿ ಅಧಿಕಾರಕ್ಕೆ ಬರಬೇಕು. ಆ ಮೂಲಕ ಏನು ಬಾಂಗ್ಲಾದೇಶ ನುಸುಳಕೋರರ ಒಂದು ಸಮಸ್ಯೆಗೆ ಸೂಕ್ತ ಪರಿಹಾರವನ್ನ ಬಿಜೆಪಿ ಸ್ವತಂತ್ರವಾಗಿ ಅಧಿಕಾರಕ್ಕೆ ಬಂದು ಅದನ್ನ ಆ ಒಂದು ಸಮಸ್ಯೆಯನ್ನ ಫುಲ್ ಬ್ರೇಕ್ ಹಾಕಬೇಕು ಅನ್ನುವ ಹೇಳಿಕೆಯನ್ನ ಕೊಡೋದ್ರ ಮೂಲಕ ಇಪ್ಪತ್ತು ವರ್ಷಗಳ ಕಾಲ ಈ ಬಿಹಾರವನ್ನ ಮುಖ್ಯಮಂತ್ರಿಯಾಗಿ ಆಡಳಿತ ಮಾಡ್ತಿರ್ತಕ್ಕಂಥ ಜೆ ಡಿ ಯುನ ಮುಖ್ಯಸ್ಥ nithishkumar ಈ ಬಾಂಗ್ಲಾ ನುಸುಳು ನುಸುಳುಕೋರರ ಒಂದು ಸಮಸ್ಯೆಗೆ ಪರಿಹಾರವನ್ನ ಕಂಡುಹಿಡಿದಿಲ್ಲ ಅನ್ನುವ ಒಂದು ನೇರ ಆರೋಪವನ್ನ ಮಾಡಿದ್ದಾರೆ. ಈ ರೀತಿ ಇಬ್ಬರು ಬಿಜೆಪಿ ನಾಯಕರ ಒಂದು ನೇರವಾದ ಹೇಳಿಕೆಗಳು ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿ ಯಾವುದೇ ಕಾರಣಕ್ಕೂ ಮುಂದಿನ ಲೋಕ ವಿಧಾನಸಭಾ ಚುನಾವಣೆಯಲ್ಲಿ ಮುಂದುವರಿಯಲ್ಲ ಅನ್ನುವ ಒಂದು ಸ್ಪಷ್ಟ ಸೂಚನೆಯನ್ನ ಕೊಡ್ತಾ ಇದೆ. ಇದಕ್ಕೆ ತಕ್ಕಾಗೆ ಜೆ ಡಿ ಯು ಕೂಡ ಇಂಡೈರೆಕ್ಟ್ ಆಗಿ ಬಿಜೆಪಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ತಕ್ಕಂಥ ಪ್ರಯತ್ನಕ್ಕೆ ಕೈ ಹಾಕಿದೆ. ಮೊನ್ನೆ nithishkumar ಒಂದು ಪ್ರಗತಿ ಯಾತ್ರೆ ಅಂತಕ್ಕಂಥ ಯಾತ್ರೆಯನ್ನ ಮಾಡ್ತಾರೆ. ಆ ಸಂದರ್ಭದಲ್ಲಿ ಆ ಯಾತ್ರೆಗೂ ಮುನ್ನ ಒಂದು ಪೋಸ್ಟರ್ ಅನ್ನ ಬಿಡುಗಡೆ ಮಾಡ್ತಾರೆ. ಆ ಒಂದು ಪೋಸ್ಟರ್ ಅಲ್ಲಿ ಒಂದು ಘೋಷವಾಕ್ಯವನ್ನು ಕೂಡ ಅವರು ಪ್ರಿಂಟ್ ಹಾಕ್ಸಿರ್ತಾರೆ. ಅದೇನು ಅಂದ್ರೆ, ಬಿಹಾರದ ವಿಚಾರಕ್ಕೆ ಬಂದ್ರೆ ಅದು ನಿತೀಶ್ ಕುಮಾರ ಕುರಿತಾಗಿಯೇ ವಿಚಾರ ಇರಬೇಕೇ ಹೊರತು ಬೇರೆ ಯಾರದ ಯಾವ ವ್ಯಕ್ತಿಯನ್ನು ಕುರಿತು ಚರ್ಚೆಯನ್ನು ಮಾಡೋದು ಮಾಡೋದು ಸೂಕ್ತ ಅಲ್ಲ ಅನ್ನುವ ಒಂದು ಘೋಷಣೆಯನ್ನ ಮಾಡೋದರ ಮೂಲಕ ಬಿಹಾರಕ್ಕೆ ನಾನು ಅನಿವಾರ್ಯ ಅನ್ನುವ ಒಂದು ಘೋಷಣೆಯನ್ನ ಈ ಮೂಲಕ ಮಾಡ್ತಕ್ಕಂಥ ಪ್ರಯತ್ನಕ್ಕೆ nithishkumar ಕೂಡ ಕೈ ಹಾಕಿದ್ದಾರೆ. ಇದೇ ಸಂದರ್ಭದಲ್ಲಿ nithishkumar ಇನ್ನೊಂದು ಬಹುದೊಡ್ಡ ಒಂದು ಸಂದೇಶವನ್ನ ಬಿಜೆಪಿ ನಾಯಕರಿಗೆ ರವಾನಿಸಿದ್ದಾರೆ. ಅದೇನು ಅಂದ್ರೆ, ಆ ಯಾತ್ರೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಒಂದು ಜಿಲ್ಲಾ ಮುಖ್ಯ ಕೇಂದ್ರಕ್ಕೆ ಈ ಯಾತ್ರೆಯ ಪ್ರವಾಸವನ್ನು ಕೈಗೊಂಡಂತ ಸಂದರ್ಭದಲ್ಲಿ ಒಬ್ಬ ಕಾರ್ಯಕರ್ತ ಬುದ್ಧ ಮತ್ತು ಬಸವ ಸಾರಿ ಬುದ್ಧ ಮತ್ತು ಅಂಬೇಡ್ಕರ್ ಇರ್ತಕ್ಕಂಥ ಒಂದು ಫೋಟೋವನ್ನು ತರ್ತಾರೆ. nithishkumar ದೂರದಿಂದನೇ ಆ ಫೋಟೋವನ್ನು ನೋಡಿ ಹತ್ರಕ್ಕೆ ಹೋಗಿ ಆ ಫೋಟೋಕ್ಕೆ ಕೈ ಮುಗಿಯೋದ್ರ ಮೂಲಕ ಏನು ರಾಜ್ಯಸಭೆಯಲ್ಲಿ ಅಮಿತ್ ಶಾ ಈ ಅಂಬೇಡ್ಕರ್ ಕುರಿತು ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಅನ್ನುವ ಚರ್ಚೆಗಳು ಇಡೀ ದೇಶದಲ್ಲಿ ನಡೀತಿದ್ದಾವೆ. ಈ ಸಂದರ್ಭದಲ್ಲಿ ಈ ಅಮಿತ್ ಶಾ ಅವರಿಗೆ ಅಂಬೇಡ್ಕರ್ ಅವರ ಒಂದು ಭಾವಚಿತ್ರಕ್ಕೆ ಕೈ ಮುಗಿಯೋದ್ರ ಮೂಲಕ ಒಂದು ಸ್ಪಷ್ಟ ಸಂದೇಶವನ್ನ nithishkumar ಅವರು ರವಾನಿಸ್ತಕ್ಕಂಥ ಪ್ರಯತ್ನಕ್ಕೂ ಕೂಡ ಕೈ ಹಾಕಿದ್ದಾರೆ. ಅದೇ ರೀತಿ ಈಗಾಗಲೇ tejaswiyadav ಅವರೊಂದಿಗೆ ಅನೇಕ ಸುತ್ತಿನ ಮಾತುಕತೆಗಳನ್ನು ಕೂಡ nithishkumar ರಹಸ್ಯವಾಗಿ ಪೂರ್ಣಗೊಳಿಸಿದ್ದಾರೆ ಅನ್ನುವ ಮಾಹಿತಿಗಳು ಕೇಳಿ ಬರ್ತಾ ಇದ್ದು, ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ rjd ಮತ್ತು jdu ಒಟ್ಟಾಗಿ ಚುನಾವಣೆಯನ್ನು ಎದುರಿಸ್ತವೆ ಅನ್ನುವ ಮಾತುಗಳು ಕೇಳಿ ಬರ್ತಾ ಇದ್ದಾವೆ. ಇದಕ್ಕೆ ತಕ್ಕಂತೆ ಬಿಜೆಪಿ ಕೂಡ ಒಂದು ಬಹುದೊಡ್ಡ ಟಾಂಗನ್ನು ಕೊಡೋ ಪ್ರಯತ್ನಕ್ಕೆ ಕೈ ಹಾಕಿದೆ. ಈ ಟಾಂಗಿನ ಮುಂದುವರೆದ ಭಾಗವಾಗಿಯೇ ಈಗಾಗಲೇ ಜೆ ಡಿ ಯುನಲ್ಲಿರ್ತಕ್ಕಂಥ ಸಂಸದರನ್ನ ಬಿಜೆಪಿಯ ಕಡೆಗೆ ಎಳ್ಕೊಳ್ಳತಕ್ಕಂಥ ಪ್ರಯತ್ನಕ್ಕೂ ಕೂಡ ಬಿಜೆಪಿ ಕೈ ಹಾಕಿದೆ ಅನ್ನುವ ಮಾತುಗಳು ಕೇಳಿ ಬರ್ತವೆ. ಇದರ ಸಂಬಂಧಪಟ್ಟಂತೆ ಜೆ ಡಿ ಯುನ ಒಂದು ಕೇಂದ್ರ ಸಚಿವರಾಗಿರ್ತಕ್ಕಂಥ ಲಲ್ಲು lalansingh ಕೂಡ ಈಗಾಗಲೇ ನಾನು ಬಿಜೆಪಿಯೊಂದಿಗೆ ಗುರುತಿಸ್ಕೊಳ್ತೀನಿ ಅನ್ನುವ ಮಾತನ್ನ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದೇ ರೀತಿ ಜೆ ಡಿ ಯುನ ಇನ್ನೊಬ್ಬ ಕಾರ್ಯಾಧ್ಯಕ್ಷ ಹಾಗೂ ನಿತೀಶ್ ಕುಮಾರ ಬಲಗೈ ಬಂಟ್ನಂತಿರ್ತಕ್ಕಂಥ ಇನ್ನೊಬ್ಬ ನಾಯಕ ಕೂಡ ನಾನು ಸ್ಪಷ್ಟವಾಗಿ ಬಿಜೆಪಿಯೊಂದಿಗೆ ಗುರುತಿಸ್ಕೊಳ್ತೀನಿ ಅನ್ನುವ ಮಾತನ್ನು ಹೇಳೋದ್ರ ಮೂಲಕ ಈ ಮುಂದಿನ ಚುನಾವಣೆಯಲ್ಲಿ ಏನಾದರೂ J D U R J ಡಿಯೊಂದಿಗೆ ಕೈ ಜೋಡಿಸ್ತಕ್ಕಂಥ ತೀರ್ಮಾನಕ್ಕೆ ಬಂದರೆ ಆಗ jdu ಸ್ಪಷ್ಟವಾಗಿ ಎರಡು ಭಾಗವಾಗಿ ಹೋಳಾಗುತ್ತೆ ಅನ್ನುವ ಒಂದು ಸ್ಪಷ್ಟ ಸೂಚನೆಗಳು ಸಿಗೋದ್ರ ಮೂಲಕ ನಿತೀಶ್ ಕುಮಾರ್ಗೆ ಬಹುದೊಡ್ಡ ಶಾಕ್ ಕೊಡೋದಕ್ಕೆ ಬಿಜೆಪಿ ಕೂಡ ತಯಾರಿ ಮಾಡ್ಕೊಳ್ತಿದೆ ಎನ್ನುವ ಒಂದು ಸಂದೇಶಗಳು ಸಿಗ್ತಾ ಇದ್ದಾವೆ. ಈ ಮೂಲಕ ಪಲ್ಟಿರಾಮ್ ಎಂದೇ ಕುಖ್ಯಾತಿಯನ್ನ ಪಡೆದಿರ್ತಕ್ಕಂಥ ಜೆ ಡಿ ಯುನ ನಿತೀಶ್ ಕುಮಾರ್ಗೆ ಬಹುದೊಡ್ಡ ಶಾಕ್ ಕೊಟ್ಟು ಬಿ ಜೆ ಡಿ ಯುನ ಇಬ್ಬಾಗ ಮಾಡ್ತಕ್ಕಂಥ ಪ್ರಯತ್ನಕ್ಕೆ ಬಿಜೆಪಿ ಕೈ ಹಾಕಿದ್ದು, jdu ಏನಾದರೂ ಆರ್ ಜೆ ಡಿಯೊಂದಿಗೆ ಕೈ ಜೋಡಿಸಿದ್ರೆ ಅದು ಕೇಂದ್ರ ಸರ್ಕಾರದ ಮೇಲೆ ಯಾವುದೇ ರೀತಿಯ ಪರಿಣಾಮವನ್ನು ಬೀರದೇ ಇರೋ ರೀತಿಯ ತಯಾರಿಯನ್ನು ಕೂಡ ಬಿಜೆಪಿ ಮಾಡ್ಕೊಳ್ತಿದೆ. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದ ಪ್ರಕಾರ ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು jdu ಒಂದು ಮೈತ್ರಿ ಪಕ್ಷವಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾ ಅಥವಾ J D U R J ಡಿಯೊಂದಿಗೆ ಕೈ ಜೋಡಿಸ್ಬೇಕಾ? ದಯವಿಟ್ಟು ಕಮೆಂಟ್ ಮಾಡಿ. ಇದಿಷ್ಟಾಗಿತ್ತು ನನ್ನ ಇವತ್ತಿನ ಈ ವಿಡಿಯೋ. ನಾನು ಕೊಟ್ಟಿರ್ತಕ್ಕಂಥ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ನನ್ನ ಇಟ್ಕೆ ಹೇಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ, ಶುಭ ದಿನ.